Siddaramaiah ವಿರುದ್ಧ ಲೋಕಾಯುಕ್ತ ತನಿಖೆ ಚುರುಕುಗೊಂಡಿದೆ. ಸಿಎಂ ಪತ್ನಿಗೆ ನೀಡಲಾಗಿದ್ದ ಮುಡಾ ಸೈಟ್ನ ಮಹಜರು ನಡೆದಿದೆ. ಕೆಸರೆ ಗ್ರಾಮದ ಬಳಿಕ ವಿಜಯನಗರದಲ್ಲಿ ಮಹಜರು. ಕೆಸರೆ ಗ್ರಾಮದಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿನ ಮಹಜರು ನಡೆದಿತ್ತು. ಅದಾದ ನಂತರ ಅದಕ್ಕೆ ಪರಿಹಾರವಾಗಿ ಸಿಎಂ ಪತ್ನಿಗೆ ವಿಜಯನಗರದಲ್ಲಿ ಕೊಟ್ಟಂತ ಹದಿನಾಲ್ಕು ಸೈಟ್ ಏನಿದೆ, ಆ ಸೈಟ್ನಲ್ಲಿ ಈಗ ಮಹಜರು ನಡೆದಿದೆ. ಹದಿನಾಲ್ಕು ಸೈಟ್ಗಳ ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸ್ನೇಹಮಯಿ ಕೃಷ್ಣ ಕೂಡ ಇದ್ದಾರೆ. ಇವತ್ತು ಲೋಕಾಯುಕ್ತ ವಿಚಾರಣೆಗೆ ಸ್ನೇಹಮಯಿ ಕೃಷ್ಣ ಹಾಜರಾಗಿದ್ದು ಅವರ ಸಮ್ಮುಖದಲ್ಲಿ ಮಹಜರು ನಡೆದಿದೆ.
ನಿವೇಶನ ಒಂದರಲ್ಲಿ ಸ್ಥಳ ಮಹಜರು ನಡೀತಾ ಇದೆ. ಇದು ಇಪ್ಪತ್ತೈದು ಸಂಖ್ಯೆಯ ನಿವೇ ಇಪ್ಪತ್ತೈದು ಸಂಖ್ಯೆಯ ನಿವೇಶನ ಆಗಿರ್ತಕ್ಕಂಥದ್ದು. ಈ ಒಂದು ನಿವೇಶನವನ್ನು ಕೂಡ ಸಿ ಎಂ ಸಿದ್ದರಾಮಯ್ಯನವರ ಪತ್ನಿಗೆ ಬದಲಿ ನಿವೇಶನಗಳ ಹದಿನಾಲ್ಕು ನಿವೇಶನಗಳ ಪೈಕಿ ಒಂದಾಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಸ್ಥಳ ಸೈಟ್ನ ಮುಂಭಾಗದಲ್ಲೇ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಸೈಟ್ಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಪಂಚನಾಮೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಈ ಒಂದು ಅಭಿವೃದ್ಧಿಪಡಿಸಿರ್ತಕ್ಕಂಥ ನಿವೇಶನ ಏನಿದೆ, ಈ ನಿವೇಶನವನ್ನು ಸಿದ್ದರಾಮಯ್ಯನವರ ಪತ್ನಿಗೆ ನೀಡಿರ್ತಕ್ಕಂಥದ್ದು. ಈಗ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಮೂಡಾದ ಅಧಿಕಾರಿಗಳು ಈ ನಿವೇಶನ ಸಂಖ್ಯೆ, ಇದರ ವಿಸ್ತೀರ್ಣ ಏನಿದೆ, ಇದೆಲ್ಲವನ್ನು ಕೂಡ ಖಾತರಿಪಡಿಸ್ತಾರೆ. ಖಾತರಿಪಡಿಸಾದ ನಂತರ ಅವುಗಳನ್ನು ಏನು ಲೋಕಾಯುಕ್ತ ಅಧಿಕಾರಿಗಳು ಅವರ ಸಿಸ್ಟಮ್ಗಳೇನಿದೆ ಸಿಸ್ಟಮ್ಗಳಲ್ಲಿ ದಾಖಲು ಮಾಡ್ಕೊಳ್ತಾರೆ. ಅವುಗಳನ್ನು ನಂತರದಲ್ಲಿ ಏನೋ ಪತ್ರಗಳಾಗಿ ದಾಖಲೆಯನ್ನು ಮಾಡಿ ಅವುಗಳನ್ನು ಪಂಚ ಸಹಿಯನ್ನು ಪಡೆದು ಪಂಚನಾಮೆಯನ್ನು ಮಾಡುವಂಥದ್ದು. ಇಡೀ ಪ್ರಕ್ರಿಯೆ ಕೂಡ ಏನು ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರೇನಿದ್ದಾರೆ ಅವರ ಸಮ್ಮುಖದಲ್ಲೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಸ್ಥಳ ಮಹಜರ್ ಪ್ರಕ್ರಿಯೆಯಲ್ಲಿ ಉದೇಶ್ ಅವರ ಜೊತೆಗೆ ಡಿ ವೈ ಎಸ್ ಪಿಗಳು ಕೂಡ ಪಾಲ್ಗೊಂಡಿದ್ದಾರೆ. ಮೂಡಾದ ಅಧಿಕಾರಿಗಳು ಈ ಒಂದು ಲೇಔಟ್ನ ಸ್ಕೆಚ್ ಕಾಪಿ ಏನಿದೆ, ಸ್ಕೆಚ್ ಕಾಪಿಯನ್ನು ಕೂಡ ಇಲ್ಲಿ ತರಲಾಗಿರ್ತಕ್ಕಂಥದ್ದು. ಸ್ಕೆಚ್ ಕಾಪಿಯ ಪ್ರಕಾರವಾಗಿ ಈಗ ಅವ್ರು ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ನಿವೇಶನಗಳ ಪೈಕಿ ಒಂದಾಗಿರ್ತಕ್ಕಂಥ ಈ ನಿವೇಶನದ ಸಂಖ್ಯೆ ಎಷ್ಟು, ಇದರ ವಿಸ್ತೀರ್ಣ ಎಷ್ಟು, ಇದೆಲ್ಲವನ್ನು ಕೂಡ ಮೊದಲಿಗೆ ಖಾತರಿಪಡಿಸ್ಕೊಳ್ತಾರೆ. ಅದಾದ ನಂತರದ ಮೂಡಾದ ಅಧಿಕಾರಿಗಳು ಇದನ್ನು ಖಾತರಿಪಡಿಸಾದ ನಂತರದಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಇನ್ನಿತರ ಸಿಬ್ಬಂದಿಗಳ ಸಮಕ್ಷಮದಲ್ಲಿ ಈ ಒಂದು ಸೈಟ್ಗೆ ಸೇರಿದಂತಹ ಖಾತರಿಯನ್ನು ಮಾಡಿಕೊಂಡು ನಂತರ ಅವುಗಳನ್ನು ದಾಖಲೆಯಲ್ಲಿ ರೆಡಿ ಮಾಡಿಕೊಂಡು ಅವುಗಳನ್ನು ಸಹಿ ಪಡ್ಕೊಂಡು ಪಂಚನಾಮೆ ಮಾಡುವಂಥ ಕೆಲಸಗಳಾಗುವಂಥದ್ದು. ಇದು ಕೇವಲ ಒಂದೇ ಸೈಟ್ ಆಗೋದಿಲ್ಲ, ಒಟ್ಟು ಹದಿನಾಲ್ಕು ಈ ರೀತಿಯ ಹದಿನಾಲ್ಕು ನಿವೇಶನಗಳನ್ನು ವಿಜಯನಗರ ಮೂರು ನಾಲ್ಕನೇ ಹಂತದ ವಿವಿಧ ಸ್ಥಳಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ನಿವೇಶನಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ನಿವೇಶನದ ಬಳಿಯೂ ಹೋಗಿ ಸ್ಥಳ ಮಹಜರ್ ಮಾಡುವಂತಹ ಕೆಲಸಗಳು ಆಗ್ತವೆ. ಈ ಸ್ಥಳ ಮಹಜರ್ ಮಾಡುವಂತಹ ಪ್ರಕ್ರಿಯೆ ಸಂದರ್ಭದಲ್ಲಿ ಇವತ್ತು ಲೋಕಾಯುಕ್ತ ಅಧಿಕಾರಿಗಳ ಜೊತೆಗೆ ಕೇವಲ ಮೂಡ ಅಧಿಕಾರಿಗಳಷ್ಟೇ ಕೂಡ ಇರ್ತಾರೆ. ಅಭಿವೃದ್ಧಿ ಹೊಂದಿರತಕ್ಕಂಥ ನಿವೇಶನಗಳಾಗಿರೋದರ ಹಿನ್ನೆಲೆಯಲ್ಲಿ ಈ ಒಂದು ಸ್ಥಳಗಳನ್ನು ಮತ್ತು ಅವುಗಳಿರ್ತಕ್ಕಂಥ ವಿಸ್ತೀರ್ಣ ಎಷ್ಟಿದೆ ಅವುಗಳನ್ನು ಖಾತ್ರಿಪಡಿಸಾದ ನಂತರಗಳಲ್ಲಿ ಅವುಗಳನ್ನು ದಾಖಲೆ ಮಾಡಿಕೊಂಡು ದೂರುದಾರರೇನಿದ್ದಾರೆ ದೂರುದಾರರ ಸಮ್ಮುಖದಲ್ಲೇ ಕೂಡ ಸಹಿಯನ್ನು ಹಾಕಿಸ್ಕೊಂಡು ಪಂಚನಾಮೆ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ Madhu M Chinkuruli, Asianet Suvarna News, Mysuru.
ಹದಿನಾಲ್ಕು ಸೈಟ್ಗಳ ಸ್ಥಳ ಮಹಜರು ನಡೀತಾ ಇದೆ ಮೈಸೂರಿನ ವಿಜಯನಗರದಲ್ಲಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ Asianet Suvarna News ನ ಗ್ರೌಂಡ್ ರಿಪೋರ್ಟ್, ಸ್ಥಳದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ. ಲೋಕಾಯುಕ್ತ ತನಿಖೆ ಚುರುಕಾಗಿದೆ. ಇವತ್ತು ದೂರುದಾರ ಸ್ನೇಹಮಯಿ ಕೃಷ್ಣ ವಿಚಾರಣೆ ಇದೆ. ಅವರ ಸಮ್ಮುಖದಲ್ಲೇ ಸ್ಥಳ ಮಹಜರು ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.